Koo Koo T V.
Muralidhar ಹೆಸರಿನ ಒಂದು ಊರಿತ್ತು. ಅಲ್ಲಿ ಇಬ್ಬರು ಮಕ್ಕಳು ಸಾಹಿಲ್ ಮತ್ತೆ ಪ್ರಧುಮ್ ಒಬ್ಬ ವೃದ್ಧ ಬಾಬಾನ ಜೊತೆ ಕೂತಿದ್ರು. ಆ ಬಾಬಾ ಅವರಿಬ್ರಿಗೂ ಒಂದು ಕತೆ ಹೇಳ್ತಾ ಇದ್ರು.
ಮುರಳೀಧರ ಊರಿಗೆ ಸೇರಿರೋ ಒಂದು ಸಮುದ್ರದಲ್ಲಿ ಒಂದು ರಹಸ್ಯವಾದ ಊರಿತ್ತು. ಅದು ಆ ಮಹಾಸಮುದ್ರದ ಮಧ್ಯದಲ್ಲೇ ಇತ್ತು. ಆ ಊರಲ್ಲಿ ನನ್ನ ಮತ್ತೆ ನಿಮ್ಮ ಹಾಗಿರೋ ಮನುಷ್ಯರು ವಾಸ ಮಾಡ್ತಾ ಇದ್ರು. ಮತ್ತಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರುವಂತದ್ದು. ಏನು, ನಿಜವಾಗ್ಲೂ ಅಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರೋದಾ? ಹಾ, ಅಲ್ಲಿನ ಮನೆಗಳು ಮೀನುಗಳಿಂದಾನೇ ತಯಾರಾಗಿರೋದು. ಮತ್ತೆ ಅಲ್ಲಿ ಕೂಡ ಇಲ್ಲಿನ ಹಾಗೆ ಮುಖ್ಯಸ್ಥರು ಮತ್ತೆ ಜಮೀನ್ದಾರರು ವಾಸ ಮಾಡ್ತಾರೆ, ಎಲ್ಲ ಇರ್ತಾರೆ. ನನಗೆ ನಿಮ್ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ ತಾತ. ಅಲ್ಲ, ಸಮುದ್ರದ ಮಧ್ಯೆ ಊರಿರೋದಕ್ಕೆ ಸಾಧ್ಯ ಇರುತ್ತಾ? ಇದನ್ನ ನಾನು ಹೇಗೆ ಒಪ್ಕೊಳ್ಳಿ? ಈ ಮಾತು ಖಂಡಿತವಾಗ್ಲೂ ನಿಜಾನೇ. ಬೇಕಿದ್ರೆ ಹೋಗ್ಬಿಟ್ಟು ನೋಡ್ಕೋ. ನಾವಲ್ಲಿಗೆ ಹೋಗ್ಬಹುದಾ? ಆ, ಖಂಡಿತವಾಗ್ಲೂ ಹೋಗ್ಬೋದು. ನಿಮ್ಮಲ್ಲಿ ಧೈರ್ಯ ಮತ್ತೆ ತಾಕತ್ತಿದ್ರೆ ಅಲ್ಲಿ ಖಂಡಿತವಾಗ್ಲೂ ಹೋಗ್ಬೋದು. ನಾನು ದೊಡ್ಡವನಾದ್ಮೇಲೆ ಖಂಡಿತವಾಗ್ಲೂ ಆ ಮೀನಿನ ಊರಿಗೆ ಹೋಗೇ ಹೋಗ್ತೀನಿ. ನಿನಗೆ ಹೋಗ್ಬೇಕು ಅನ್ಸಿದ್ರೆ ಹೋಗ್ತಾ ಇರೋ, ನಾನಂತೂ ಹೋಗಲ್ಲಪ್ಪ. ಅದು ಸಮಯ ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ನಾನ್ ಹೋದಾಗ ನೀನು ನನ್ನ ಜೊತೆ ಬರ್ಲೇಬೇಕಾಗುತ್ತೆ.
ಹದಿನೆಂಟು ವರ್ಷದ ನಂತರ ಸಾಹಿಲ್ ಒಂದು ದಿನ ಪ್ರಧುಮ್ನ ಸಮುದ್ರದ ಹತ್ರ ಕರೀತಾನೆ ಮತ್ತೆ ಒಂದು ದೋಣಿನ ಕೂಡ ತಯಾರ್ ಮಾಡಿರ್ತಾನೆ. ಪ್ರಧುಮ್ ಸಾಹಿಲ್ ಅಲ್ಲಿಗೆ ಕರೆದ ಅಂತ ಅವನಲ್ಲಿಗೆ ಬರ್ತಾನೆ.
ಏನಾಯ್ತು ಸಾಹಿಲ್, ಇವತ್ ಯಾಕೆ ನನ್ನ ಇಲ್ಲಿ ಕರ್ದಿದ್ದು? ನಿನ್ಗ ಆ ಕತೆ ನೆನಪಿದ್ಯಾ? ಯಾವ ಕತೆ? ಅಯ್ಯೋ, ಅದೇ ವಯಸ್ಸ ತಾತ, ನಮ್ಗೆ ಚಿಕ್ಕ ವಯಸ್ಸಲ್ಲಿ ಕತೆ ಹೇಳ್ತಾ ಇದ್ರಲ್ಲ ಅವ್ರು ಕಣೋ. ಅವ್ರ ಕತೆ ಹೇಳಿದ್ರಲ್ಲ, ಸಮುದ್ರದಲ್ಲಿ ಒಂದು ಊರಿದೆ ಅಂತ, ಅಲ್ಲಿ ನಮ್ಮ ಹಾಗೆ ಮನುಷ್ಯರು ವಾಸ ಮಾಡ್ತಾರೆ ಅಂತ, ಮತ್ತೆ ಅವ್ರಗಳ ಮನೆ ಮೀನ್ ತರ ಕಾಣಿಸುತ್ತಂತಲ್ಲ. ಹಾ ಹಾ, ನೆನ್ಪಾಯ್ತು. ಒಂದ್ ನಿಮಿಷ. ಆದ್ರೆ ಇದ್ದಕ್ಕಿದ್ದಾಗೆ ನಿನ್ಗೆ ಆ ಕತೆ ಯಾಕೋ ನೆನ್ಪಾಯ್ತು? ಮತ್ತೆ ಈ ದೋಣಿ ಯಾಕೆ ಇಲ್ಲಿದೆ ಈಗ? ಸಾಹಿಲ್, ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಹೇಳೋ. ಪ್ರಧುಮ್, ನಾನ್ ನಿನಗೆ ಹೇಳಿಲ್ವಾ ದೊಡ್ಡವನಾದ್ಮೇಲೆ ನಾನು ಅಲ್ಲಿ ಹೋಗೇ ಹೋಗ್ತೀನಿ ಅಂತ? ಮತ್ ನೀನ್ ನನ್ ಜೊತೆ ಬರ್ಲೇಬೇಕಾಗತ್ತೆ. ಇಲ್ಲ ಕಣೋ, ನಾನ್ ಬರಲ್ಲ. ಅದು ಸುಳ್ಳು ಕತೆ ಕಣೋ. ನೀನೀಗ ಬರ್ತಾ ಇದೀಯ ಅಷ್ಟೇ. ನಮ್ಮ ಸ್ನೇಹದ ಮೇಲೆ ಆಣೆ. ಅಯ್ಯೋ ಬೇಡ ಕಣೋ, ಸ್ನೇಹದ ಮೇಲೆ ಆಣೆ ಇಡ್ಬೇಡ್ವೋ. <laughs> ಸರಿ, ಈಗ ಹತ್ತು ದೋಣಿ.
ಪ್ರಧುಮ್ ಸಾಹಿಲ್ನ ದೋಣಿ ಮೇಲೆ ಕುತ್ಕೋತಾನೆ ಮತ್ತೆ ಇಬ್ರು ಮಹಾಸಾಗರದಲ್ಲಿ ಮೀನಿನ ಊರನ್ನ ಹುಡ್ಕೋಕೆ ಶುರು ಮಾಡ್ತಾರೆ. ಅವರು ಮಹಾಸಾಗರದಲ್ಲಿ ತುಂಬಾ ದೂರ ಹೋಗೋಕೆ ಶುರು ಮಾಡ್ತಾರೆ. ಎಷ್ಟು ದೂರ ಅಂದ್ರೆ ಎಷ್ಟೇ ದೂರ ಹೋದ್ರೂ ಒಂದು ಊರು ಕೂಡ ಕಾಣಿಸ್ಲಿಲ್ಲ. ಇದ್ರಿಂದ ಹೆದ್ರಿ ಪ್ರಧುಮ್ ಕೇಳ್ತಾನೆ,
ಸಾಹಿಲ್, ನಾವು ಸ್ವಲ್ಪ ಜಾಸ್ತಿನೇ ಮುಂದೆ ಬಂದಿಲ್ವಾ? ಎಲ್ಲೂ ದಡನೆ ಕಾಣಿಸ್ತಿಲ್ವಲ್ಲೋ. ನಡಿ, ವಾಪಸ್ ಹೋಗೋಣ. ಆಗಲ್ಲ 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 ಅಂದ್ರೆ ಏನು? ನಾವು ವಾಪಸ್ ಹೋಗೋದಕ್ಕಾಗಲ್ಲ, ಯಾಕಂದ್ರೆ ನನಗೀಗ ದಾರಿ ಮರ್ತು ಹೋಗಿದೆ. ಏನು?
ನಮ್ಮ ಹತ್ರ ಈಗ ಯಾವುದೇ ದಾರಿ ಉಳಿದಿಲ್ಲ ಕಣ. ನಾವು ಆ ಮೀನಿನ ಊರನ್ನ ಹುಡುಕ್ಲೇಬೇಕಾಗುತ್ತೆ, ಇಲ್ಲ ಅಂದ್ರೆ ಸಾವು ನಮ್ಮನ್ನ ಹುಡ್ಕೊಂಡ್ ಬರುತ್ತೆ. ನೀನ್ ಯಾಕೋ ಇಷ್ಟೊಂದು ನಗ್ತಾ ಇದೀಯಾ? ನಿನ್ ಭಯ ಆಗ್ತಾ ಇಲ್ವಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನಿನ್ನ ಮತ್ತೆ ನನ್ನ ಯಾವ ಪರಿಸ್ಥಿತಿಲಿ ಹಾಕೊಂಡಿದೀನಿ ಅಂದ್ರೆ, ನಾವೇನಾದ್ರೂ ನಮ್ ಗುರಿನ ತಲುಪಿಲ್ಲ ಅಂದ್ರೆ ನಾವಿಬ್ರು ಸತ್ತೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲೇ ಜನಕ್ಕೆ ಜಯ ಅನ್ನೋದು ಸಿಗೋದು. ಅಯ್ಯೋ ದೇವ್ರೆ, ನಾನು ಏನ್ ಪಾಪ ಮಾಡಿದ್ದೆ ಅಂತ ನನಗಿಂತ ಸ್ನೇಹಿತನ ಕೊಟ್ಟಿದ್ದೀರಾ ನೀವು?
ಸಾಹಿಲ್ ಮತ್ತೆ ಪ್ರಧುಮ್ ದೋಣಿಯನ್ನ ಓಡಿಸ್ತಾ ಓಡಿಸ್ತಾ ಮಹಾಸಾಗರದ ಇನ್ನೂ ದೂರಕ್ಕೆ ಹೋಗ್ತಾರೆ. ಅಚಾನಕ್ಕಾಗಿ ಸಾಹಿಲ್ಗೆ ಏನೋ ಕಾಣಿಸುತ್ತೆ.
ಪ್ರಧುಮ್, ಪ್ರಧುಮ್, ನಿನಗೂ ಕಾಣಿಸ್ತಾ ಇದೆಯಾ ನನಗೆ ಕಾಣಿಸ್ತಿರೋದು? ಅಲ್ಲಿ ನೋಡು, ಒಂದ್ ಜಾಗ ಇದೆ, ಅಲ್ಲಿ ತುಂಬಾನೇ ಮೀನುಗಳಿದೆ. ಏನು, ಇದು ಅದೇ ಜಾಗ ಅಲ್ಲ ತಾನೆ? ಆ ತಾತ ನಮ್ ಕಥೆಯಲ್ಲಿ ಹೇಳಿದ್ರಲ್ಲ ಆ ಜಾಗ. ಲೋ, ಇದು ಅದೇ ಊರ್ ಕಣೋ, ಇದು ಅದೇ ಮೀನಿನ ಊರು. ಆ ಕತೆ ಸುಳ್ಳಾಗಿರ್ಲಿಲ್ಲ, ಯಾಕಂದ್ರೆ ನಿಜ ನಮ್ ಕಣ್ಮುಂದೆನೇ ಇದೆ. ಅಂತೂ ಇಂತೂ ನಾವ್ ಆ ಊರ್ನ ಹುಡ್ಕೇ ಬಿಟ್ವಿ ಪ್ರಧುಮ್. ಎಸ್,
ಸಾಹಿಲ್ ಮತ್ತೆ ಪ್ರಧುಮ್ ಅರ್ಧ ಗಂಟೆ ನಂತರ ಅವರು ಆ ಊರ್ಗೆ ತಲುಪ್ತಾರೆ. ಅವರು ಆ ಊರತ್ರ ಇಳಿತಿದ್ದ ಹಾಗೇನೆ ಶಿಲ್ಪಾ ಹೆಸರಿನ ಒಂದು ಹುಡುಗಿ ಅವ್ರನ್ನ ನೋಡಿ ಅವ್ರ ಹತ್ರ ಬರ್ತಾಳೆ ಮತ್ತೆ ಹೇಳ್ತಾಳೆ, ನೀವಿಬ್ರು ಯಾರು ಮತ್ತಿಲ್ಲೇನ್ ಮಾಡ್ತಿದ್ದೀರಿ?
ನಾವು ಈ ಊರಿನ ಬಗ್ಗೆ ಕೇಳಿದ್ವಿ, ಅದಕ್ಕೆ ಅದನ್ನ ಹುಡ್ಕೊಂಡು ಹುಡ್ಕೊಂಡು ಇಲ್ಲಿ ತನಕ ಬಂದ್ವಿ.
ಹೊರಗ್ನವ್ರು ಇಲ್ಲಿಗ್ ಬರೋ ಹಾಗಿಲ್ಲ, ಈ ಊರಲ್ಲಿ ಯಾರು ನಿಮ್ಗೆ ಸ್ವಾಗತ ಮಾಡೋದಿಲ್ಲ.
ನಮ್ನ ಕ್ಷಮಿಸ್ಬಿಡಿ, ನಮ್ಗೆ ತಿನ್ನೋದಕ್ಕೆ ಕುಡಿಯೋಕೇನಾದ್ರೂ ಕೊಟ್ರೆ ಕುಡ್ಕೊಂಡು ನಾವು ಇಲ್ಲಿಂದ ಹೊರಟೋಗ್ಬಿಡ್ತೀವಿ.
ಸರಿ, ನನ್ ಹಿಂದ್ ಹಿಂದೆನೆ ಬನ್ನಿ. ಶಿಲ್ಪಾ ಸಾಹಿಲ್ ಮತ್ತೆ ಪ್ರಧುಮ್ನ ಅವ್ರ ಮನೆ ಕರ್ಕೊಂಡ್ ಹೋಗ್ತಾಳೆ. ಅದು ಮೀನಿನ ಆಕಾರದಲ್ಲಿರುತ್ತೆ.
ಅಯ್ಯೋ ಸಾಹಿಲ್, ಇದು ನಿಜವಾಗ್ಲೂ ಮೀನಿನ ಮನೆ ಕಣೋ. ಇಲ್ಲಿ ಎಲ್ಲಾ ಮನೆಗಳು ಮೀನಿನ ತರನೇ ಇದೆ. ಸರಿಯಾಗಿ ಹೇಳ್ದೆ, ಇಲ್ಲಿಗೆ ಬಂದು ನನ್ನ ಕನ್ಸು ನನ್ಸಾಗೋಯ್ತು.
ಅವರಿಬ್ರು ಶಿಲ್ಪಾ ಮನೆಯಲ್ಲಿ ಕೂತ್ಕೋತಾರೆ. ಶಿಲ್ಪಾ ಅವರಿಗೆ ಊಟ ಮಾಡೋದಕ್ಕೆ ಊಟ ಮತ್ತೆ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ. ಹಾಗೆ ಅವರು ಊಟ ಮಾಡಿ ಎದ್ದಾಗ ಶಿಲ್ಪಾನ ಅಣ್ಣ ಸುರೇಶ್ ಅಲ್ಲಿಗ್ ಬರ್ತಾನೆ ಮತ್ತೆ ಶಿಲ್ಪಾಗೆ ಹೇಳ್ತಾನೆ,
ಇವರಿಬ್ರು ಅವರೇನಾ ಬೇರೆ ಕಡೆಯಿಂದ ಬಂದಿರೋರು?
ಹಾ. ಪ್ರಧುಮ್ ನಿಧಾನಕ್ಕೆ ಸಾಹಿಲ್ಗೆ ಹೇಳ್ತಾನೆ,
ಇವನ್ ಪಕ್ಕ ನಮ್ನ ಸಾಯ್ಸಕ್ಕೆ ಬಂದಿರ್ತಾನೆ, ಇದಕ್ಕೆಲ್ಲ ಕಾರಣ ನೀನೇ. ಹೌದು ಕಣೋ, ಏನೋ ಹಿಂಗ್ ಸಿಗಾಕೊಂಡ್ಬಿಟ್ವಿ.
ಸಾಹಿಲ್ ಸುರೇಶ್ಗೆ ಹೇಳ್ತಾನೆ,
ಅಣ್ಣ, ನಾವು ಖಂಡಿತವಾಗ್ಲೂ ಇಲ್ಲಿಂದ ಹೋಗ್ತೀವಿ. ನಾವು ಯಾವುದೇ ಕಾರಣಕ್ಕೂ ಈ ಊರಿನ ಬಗ್ಗೆ ಎಲ್ಲೂ ಆಚೆ ಹೇಳೋದಿಲ್ಲ. ಹ್ಞೂ ಅಣ್ಣ, ನಿಜವಾಗ್ಲೂ ಸಮುದ್ರಕ್ಕಿನ ಮೇಲೆ ಕಾಲು ಕೂಡ ಇಡಲ್ಲ ನಾವು. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಏನು, ನಿಮ್ಮಿಬ್ರಿಗೂ ನಾನು ಗೂಂಡ ತರ ಕಾಣಿಸ್ತಾ ಇದ್ದೀನಾ?
ಅದೇನಂದ್ರೆ ನಮ್ಗೆ ನಿಮ್ಮಿಂದ ಸಹಾಯ ಆಗ್ಬೇಕು ಈ ಊರನ್ನ ಕಾಪಾಡೋದಕ್ಕೆ.
ಯಾರಿಂದ? ನಮ್ಮ ಪ್ರಧಾನರಿಂದ. ಒಂದು ತಿಂಗಳ ಹಿಂದಿನ ಮಾತಿದು. ಒಂದು ತಿಂಗಳ ಹಿಂದೆ ನಮ್ಮ ಊರಲ್ಲಿ ಪ್ರಧಾನರನ್ನ ಆಯ್ಕೆ ಮಾಡಿದ್ವಿ. ಹೊಸ ಪ್ರಧಾನರಿಗೆ ಜಾದುವಿನ ಮುತ್ತಿನ ಮಾಲೆನ ಹಾಕಿದ್ವಿ. ಅದನ್ನ ಹಾಕಿದ್ಮೇಲೆ ಪ್ರಧಾನರಿಗೆ ವಿಶೇಷವಾದ ಜಾದುವಿನ ಶಕ್ತಿ ಸಿಗುತ್ತೆ. ಅದ್ರ ಕಾರಣದಿಂದ ಊರ್ನವರು ಪ್ರಧಾನರ ಮಾತು ಕೇಳಲಿಲ್ಲ ಅಂದ್ರೆ ಅದರಿಂದ ಜನರ ನಿಯಂತ್ರಣ ತಗೊಳ್ತಾರೆ. ನಮ್ಮ ಊರಿನಲ್ಲಿ ಜಾದುವಿನ ಕನ್ನಡಿ ಕೂಡ ಇದೆ. ಅದು ನಮ್ಮ ಪ್ರಪಂಚಕ್ಕೆ ಮತ್ತೆ ಹೊರಗಿನ ಪ್ರಪಂಚಕ್ಕೆ ಒಂದು ಸೇತುವೆ ಆಗಿದೆ. ಪ್ರಧಾನರು ತಮ್ಮ ಶಕ್ತಿಯನ್ನ ಬಳಸಿ ಆ ಕನ್ನಡಿನ ತಮ್ಮ ಮನೆಯೊಳಗಡೆ ಇಟ್ಕೊಂಡಿದ್ದಾರೆ.
<laughs> ಈಗ ನಾನು ಹೊರಗಡೆ ಪ್ರಪಂಚಕ್ಕೂ ನನ್ನ ಶಕ್ತಿ ಏನು ಅಂತ ತೋರಿಸ್ತೀನಿ. ಈ ಊರಲ್ಲಿ ಸುಲಭವಾಗಿ ಸಿಗೋ ಮುತ್ತಿಂದ ನಾನು ಹೊರಗಡೆ ಪ್ರಪಂಚಕ್ಕೆ ಮಾರಿ ಚೆನ್ನಾಗಿ ದುಡ್ಡು ಮಾಡ್ಕೋತೀನಿ. ಮತ್ತೆ ನನ್ನ ಜಾದುವಿನ ಶಕ್ತಿಯನ್ನ ಬಳಸಿ ಊರ್ನವ್ರಿಗೆ ಮುತ್ತನ್ನ ಆರ್ಸೋದಕ್ಕೆ ಹೇಳ್ತೀನಿ. ಪ್ರಧಾನರು ಇಂಥ ದುರಾಸೆ ವ್ಯಕ್ತಿ ಆಗ್ತಾರೆ ಅಂತ ನಾನ್ ಯಾವತ್ತೂ ಅನ್ಕೊಂಡು ಇರ್ಲಿಲ್ಲ.
ನಮ್ಮ ಊರಿನ ಮುತ್ತಿನಲ್ಲಿ ಶಕ್ತಿ ಇರುತ್ತೆ, ಆದ್ರೆ ಅದ್ರ ಜೊತೆ ಯಾರಾದ್ರೂ ತಪ್ಪಾಗಿ ನಡ್ಕೊಂಡ್ರೆ ಅದ್ರಿಂದ ಆಗೋ ಸಮಸ್ಯೆ ಇಡೀ ಊರ್ಗೇನೆ ತಲುಪುತ್ತೆ.
ಹಾಗಿದ್ರೆ ನೀವೀಗ ಏನ್ ಅನ್ಕೊಂಡಿದ್ದೀರಾ? ಇದರಲ್ಲಿ ನಾವು ನಿಮ್ಗೆ ಹೇಗ್ ಸಹಾಯ ಮಾಡಕ್ಕಾಗತ್ತೆ? ಯಾಕಂದ್ರೆ ನೀವು ಈ ಊರ್ನವ್ರಲ್ವಲ್ಲ, ಪ್ರಧಾನರ ಶಕ್ತಿಯ ಪರಿಣಾಮ ನಿಮ್ ಮೇಲ್ ಬೀರಲ್ಲ. ಓ, ಅರ್ಥ ಆಯ್ತು, ಖಂಡಿತವಾಗ್ಲೂ ಅರ್ಥ ಆಯ್ತು. ನಿಮ್ ಪ್ರಕಾರ ನಾವು ಆ ಹೊರಗಡೆ ಪ್ರಪಂಚಕ್ಕೆ ಸೇತುವಾಗಿರೋ ಕನ್ನಡಿನ ಹೇಗಾದ್ರೂ ಮಾಡಿ ಪ್ರಧಾನರಿಂದ ಕಳ್ತನ ಮಾಡ್ಬೇಕು, ಅದೇ ತಾನೇ? ಆಗ ಅವನು ತನ್ನ ಮುತ್ತುಗಳ ಶಕ್ತಿಯನ್ನ ಬಳಸಿ ಕನ್ನಡಿನ ವಾಪಸ್ ತಗೋತಾನೆ. ನಾವು ಮೊದ್ಲು ಅವನ್ ಕತ್ತಲ್ಲಿರೋ ಮಾಲೆನ ಹೇಗಾದ್ರೂ ಕಳ್ತನ ಮಾಡ್ಬೇಕು. ನಿಮ್ಮ ಮಾತು ಸರಿ ಇದೆ, ನಾವು ಅವನು ಒಳ್ಳೆಯವನು ಅಂದ್ಕೊಂಡಿದ್ವಿ, ಆದ್ರೆ ಅವನಿಗೆ ತುಂಬಾ ದುರಾಸೆ ಇದೆ. ನೀವು ತಲೆ ಕೆಡ್ಸ್ಕೊಬಿಡಿ, ಅದನ್ನೆಲ್ಲ ನಮಗ್ ಬಿಟ್ಬಿಡಿ.
ಸುರೇಶ್ ಮತ್ತೆ ಶಿಲ್ಪಾ ಇಬ್ರು ಪ್ರಧಾನರ ಮನೆ ಹತ್ರ ತಲುಪ್ತಾರೆ ಮತ್ತೆ ಪ್ರಧಾನರನ್ನ ಜೋರಾಗಿ ಕೂಗ್ತಾರೆ.
ಪ್ರಧಾನ್ರೇ, ಪ್ರಧಾನ್ರೇ!
ಪ್ರಧಾನರು ಅವರು ಕೂಗೋದನ್ನ ಕೇಳಿಸ್ಕೊಂಡು ಹೇಳ್ತಾನೆ,
ಯಾರಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ಮನೆ ಮುಂದೆ ಬಂದು ಕಿರ್ಚಾಡ್ತಾ ಇರೋದು? ಹೋಗ್ಬಿಟ್ಟು ನೋಡ್ತೀನಿ.
ಪ್ರಧಾನರು ಮನೆಯಿಂದ ಹೊರಗ್ ಬರ್ತಾರೆ.
ಓಹೋ, ನೀವಿಬ್ರ ಅಣ್ಣ ತಂಗಿ, ಏನ್ ಸಮಾಚಾರ? ಬೆಳಿಗ್ಗೆ ಬೆಳಗ್ಗೆ ನಮ್ಮ ಮನೆ ಮುಂದೆ ಬಂದು ಯಾಕೆ ಕಿರ್ಚಾಡ್ತಾ ಇದ್ದೀರಾ?
ಪ್ರಧಾನ್ರೇ, ಊರಲ್ಲಿರೋ ಮುತ್ತುಗಳನ್ನ ಬೇರೆ ಊರ್ಗೆ ಮಾರ್ಬೇಡಿ, ಅದು ನಮ್ಮೂರ್ಗೆ ಒಳ್ಳೇದಲ್ಲ.
ಆ ನಮ್ಮ ಊರಲ್ಲಿರೋ ಅಮೂಲ್ಯವಾದ ಮುತ್ತುಗಳು ಹೊರಗಿನ ಪ್ರಪಂಚದಿಂದ ಸುರಕ್ಷಿತವಾಗಿದೆ. ಹೋಗ್ತಾ ಇರಿ ಇಲ್ಲಿಂದ, ಇಲ್ಲ ಅಂದ್ರೆ ಎಂತ ಪಾಠ ಕಲಿಸ್ತೀನಿ ಅಂದ್ರೆ ನೀವಿಬ್ರು ಪ್ರಜ್ಞೆ ತಪ್ಪ ಹೋಗ್ಬಿಡ್ಬೇಕು. ಗೊತ್ತು ತಾನೇ ನನ್ನ ಹತ್ರ ಜಾದುವಿನ ಮುತ್ತಿನ ಮಾಲೆ ಇದೆ ಅಂತ. ಪ್ರಧಾನ್ರೆ, ಇದು ತಪ್ಪು.
ಸಾಹಿಲ್ ಮತ್ತೆ ಪ್ರಧುಮ್ ಗೊತ್ತಾಗದ ಹಾಗೆ ಪ್ರಧಾನರ ಮನೆಗೆ ಬರ್ತಾರೆ. ಸುರೇಶ್ ಮತ್ತೆ ಶಿಲ್ಪಾ ಅಲ್ಲಿ ಕೇವಲ ಪ್ರಧಾನರ ಗಮನ ಸೆಳೆಯೋದಕ್ಕೆ ಬಂದಿರ್ತಾರೆ. ಪ್ರಧಾನರು ಇನ್ನೊಂದ್ ಕಡೆ ಅವರ ಕೈಯನ್ನ ಚಾಚ್ತಾರೆ ಮತ್ತೆ ಶಿಲ್ಪಾ ಮತ್ತೆ ಸುರೇಶ್ಗೆ ಹೇಳ್ತಾರೆ,
ನೀವಿಬ್ರು ಈಗಿಂದ ಈಗ್ಲೇ ಮೂರ್ತಿಗಳ ಹಾಗೆ ಬದಲಾಗಿ.
ಪ್ರಧಾನರು ಹೀಗ್ ಹೇಳ್ತಿದ್ದ ಹಾಗೇನೆ ಇಬ್ರು ಒಂದೇ ಕಡೆ ಕಂಬದ ಹಾಗೆ ನಿಂತ್ಕೋತಾರೆ. ಮತ್ತೊಂದ್ ಕಡೆ ಸಾಹಿಲ್ ಮತ್ತೆ ಪ್ರಧುಮ್ ಆ ಕನ್ನಡಿಯನ್ನ ಹುಡುಕ್ತಾ ಇರ್ತಾರೆ.
ಅಯ್ಯೋ, ಪ್ರಧಾನರು ಆ ಕನ್ನಡಿನ ಎಲ್ಲಿಟ್ಟಿರ್ಬೋದು ಗೊತ್ತಿಲ್ಲ, ಆದ್ರೆ ಬೇಗ ಹುಡ್ಕೋ, ಇಲ್ಲ ಅಂದ್ರೆ ಅವನು ನಮ್ಗಳನ್ನ ಕೂಡ ಕಂಬಗಳ ತರ ಮಾಡ್ಬಿಡ್ತಾನೆ. ಅವನ ಜಾದು ಬಹುಶಃ ನಮ್ಮ ಮೇಲೆ ಕೆಲಸ ಮಾಡಲ್ಲ ಅನ್ಸುತ್ತೆ. ಒಂದ್ ವೇಳೆ ಕೆಲಸ ಮಾಡ್ಬಿಟ್ರೆ, ಮತ್ತೆ ಕೆಲ್ಸ ಮಾಡಿಲ್ಲ ಅಂದ್ರೆ?
ಸಾಹಿಲ್ ಮತ್ತೆ ಪ್ರಧುಮ್ ಪ್ರಧಾನರ ಮನೆಯಲ್ಲಿ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಪ್ರಧಾನರು ಅವರ ಮಾತನ್ನ ಕೇಳಿ ಒಳಗಡೆ ಬರ್ತಾರೆ.
ಯಾರಿದ್ದೀರಾ ಒಳಗಡೆ? ಹೊರಗಡೆ ಬನ್ನಿ, ಇಲ್ಲ ಅಂದ್ರೆ ಕಾಂಬುಗಳನ್ನ ಮಾಡ್ಬಿಡ್ತೀನಿ.
ಸಾಹಿಲ್ ಪ್ರಧಾನರ ಕೋಣೆಗೆ ಓಡಿ ಹೋಗ್ತಾನೆ. ಆಗ ಪ್ರಧಾನ ಒಳಗಡೆ ಬಂದು ಸಾಹಿಲ್ನ ನೋಡ್ತಾನೆ ಮತ್ತೆ ಹೇಳ್ತಾನೆ,
ನೀನು ನೀನ್ ಯಾರು? ಪಕ್ಕ ನೀನ್ ನನ್ ಜಾದುವಿನ ಕನ್ನಡಿನ ಕಳ್ತನ ಮಾಡಕ್ ಬಂದಿರೋದು. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾನು ಮತ್ತೆ ನನ್ನ ಗೆಳೆಯ. ನಿನ್ನ ಗೆಳೆಯನ? ಇಲ್ಲಿ ಒಬ್ನೇ ನಿಂತಿದ್ಯಲ್ಲ?
ಆ?
ಪ್ರಧುಮ್ ಆ ಕಡೆ ಈ ಕಡೆ ನೋಡ್ತಾನೆ. ಅವನ್ಗೆ ಸಾಹಿಲ್ ಅಲ್ಲೆಲ್ಲೂ ಕಾಣಿಸೋದಿಲ್ಲ.
ಮೋಸ್ಗಾರ ನನ್ನ ಒಬ್ನೇ ಬಿಟ್ಟು ಓಡೋಗ್ಬಿಟ್ಟ. ಅವನು ನಾನು ಸುಮ್ನೆ ಬಿಡಲ್ಲ. ತಯಾರಾಗೋ ಕಂಬಾಗಿ ಬದಲಾಗೋದಕ್ಕೆ. <laughs>
ಪ್ರಧುಮ್ ಅವನ ಕಣ್ಣನ್ನ ಮುಚ್ಚುತ್ತಾನೆ. ಮತ್ತೆ ಪ್ರಧಾನ ಪ್ರಧುಮ್ಗೆ ಹೇಳ್ತಾನೆ,
ನನ್ನ ಮುತ್ತಿನ ಮಾಲೆ ತೋರ್ಸು ನಿನ್ನ ಶಕ್ತಿನ, ಮತ್ತೆ ಇವನ್ನ ಕಂಬವಾಗಿ ಬದಲು ಮಾಡು.
ಆದ್ರೆ ಪ್ರಧುಮ್ಗೆ ಅವನ ಶಕ್ತಿ ಏನೂ ತಾಗೋದೇ ಇಲ್ಲ. ಮತ್ತೆ ಹಿಂದಿನಿಂದ ಸಾಹಿಲ್ ನಿಧಾನಕ್ಕೆ ಬಂದು ಪ್ರಧಾನರ ಕುತ್ತಿಗೆಯಿಂದ ಅವನ ಮುತ್ತಿನ ಸರವನ್ನ ಹಿಡ್ಕೊಂಡು ಅವನ್ ಕತ್ತಿನಿಂದ ಕಿತ್ಕೊಂಡ್ ಬಿಡ್ತಾನೆ. ಯಾವಾಗ ಆ ಮುತ್ತಿನ ಸರ ಅವನ ಕತ್ತಿಂದ ಹೊರಗ್ ಬಂತೋ ಸುರೇಶ್ ಮತ್ತೆ ಶಿಲ್ಪಾ ಸರಿ ಹೋಗ್ಬಿಡ್ತಾರೆ ಮತ್ತೆ ಒಳಗ್ ಬರ್ತಾರೆ. ಸುರೇಶ್ ಬೇಗ ಆ ಮಾಲೆಯನ್ನ ಅವನ್ ಕೊರಳಿಗೆ ಹಾಕುತ್ತಾನೆ.
ಆ ಮಾಲೆ ನಂದು, ನನಗೆ ವಾಪಸ್ ಕೊಡು. ಇನ್ ಮುಂದೆ ಮುತ್ತಿನ ಮಾಲೆಗಳನ್ನ ನಾನು ಒಳ್ಳೆ ರೀತಿಲಿ ಉಪಯೋಗಿಸ್ತೇನೆ. ಹೇ ಮುತ್ತಿನ ಮಾಲೆ, ಕೇಳು ನನ್ನ ಮಾತನ್ನ, ಮತ್ತೆ ಇವನನ್ನ ಕಂಬವಾಗಿ ಬದಲಾಯಿಸು.
ಸುರೇಶ್ ಹೀಗೆ ಹೇಳ್ತಿದ್ದ ಹಾಗೇನೆ ಪ್ರಧಾನ ಒಂದು ಕಂಬದ ಹಾಗೆ ಒಂದೇ ಜಾಗದಲ್ಲಿ ಅಲ್ಲಾಡದೆ ನಿಂತ್ಕೊಂಡ್ಬಿಡ್ತಾನೆ. ಮತ್ತೆ ಮಾರನೇ ದಿನ ಊರಿನವರು ಸುರೇಶ್ನ ಪ್ರಧಾನರನ್ನಾಗಿ ಮಾಡ್ತಾರೆ. ಆ ಕನ್ನಡಿ ಕೂಡ ಸುರೇಶ್ಗೆ ಸಿಗುತ್ತೆ. ಸುರೇಶ್ ಮತ್ತೆ ಊರಿನವರು ಒಂದ್ ಕಡೆ ಸೇರ್ತಾರೆ. ಎಲ್ಲಿ ಅಂದ್ರೆ ಸಾಹಿಲ್ ಮತ್ತೆ ಪ್ರಧುಮ್ನ ದೋಣಿ ಹತ್ರ.
ನಿಮ್ಮಿಬ್ಬರಿಗೂ ತುಂಬಾ ತುಂಬಾ ಧನ್ಯವಾದಗಳು ಸಾಹಿಲ್ ಮತ್ತೆ ಪ್ರಧುಮ್. ಇದು ನನ್ನ ಕರ್ತವ್ಯವಾಗಿತ್ತು ಸುರೇಶ್, ಮತ್ತೆ ಮತ್ತೆ ನಂದು ಕೂಡ.
ನೀವಿಬ್ರು ಈ ಕನ್ನಡಿ ಒಳಗೆ ಹೋದ್ರೆ ಸೀದಾ ನಿಮ್ ಊರಿಗೆ ತಲುಪ್ಬೋದು. ಸಾಹಿಲ್ ಮತ್ತೆ ಪ್ರಧುಮ್ ಇಬ್ರು ಆ ಕನ್ನಡಿ ಒಳಗೆ ಹೋಗ್ತಾರೆ ಮತ್ತೆ ಸೀದಾ ಅವ್ರ ಊರಿಗೆ ತಲುಪ್ತಾರೆ. ಮತ್ತೆ ಎಲ್ರಿಗೂ ಈ ಕಥೆನ ಹೇಳ್ತಾರೆ.
Koo Koo T V.